ಅಚ್ಛೇ ದಿನ ಅಂತೇಳಿ ಚಂಪ್ ಕೊಡ್ತಾರೆ ರೀ ಅವ್ರು. ಕಾಯ್ ಅಚ್ಛೇ ದಿನ? ಕಾಂಗ್ರೆಸ್ ವಿನ್ ಆಕತ್ರಿ ಸಲ, ಜೋಶಿ ಅವ್ರು ಸೋಲ್ತಾರೆ. ಬಡವ್ರ ಪರ ಐತೆ ಕಾಂಗ್ರೆಸ್ ಸರ್ಕಾರ.
ಮೋದಿ ಸರ್ಕಾರದಿಂದ 10 ವರ್ಷ ಏನು ಯೂಸ್ ಆಗಿಲ್ವಾ ಸರ್?
ಏನಾಗಿಲ್ಲ ಸರ್.
ಏನೂ ಆಗಿಲ್ಲ.
ಏನೂ ಆಗಿಲ್ಲ.
ಯಾಕೆ ಹಂಗೆ ಹೇಳ್ತಾ ಇದ್ರಿ?
ಏನು ಇಂಪ್ರೂವ್ ಮಾಡ್ಯಾರ ರೀ ಅವ್ರು? ಹಾಂ ರೀ, ಈ ಕ್ಷೇತ್ರ ಇಂಪ್ರೂವ್ ಮಾಡ್ರಿ, ಏನು ದೇಶ ಇಂಪ್ರೂವ್ ಮಾಡ್ರಿ, ಏನು ಮಾಡ್ರಿ?
ಅಲ್ಲ, ಅಚ್ಛೇ ದಿನ ಅಂತ ಹೇಳಿದ್ರು.
ಅಚ್ಛೇ ದಿನ ಅಂತೇಳಿ ಚಂಪ್ ಕೊಡ್ತಾರೆ ರೀ ಅವ್ರು. ಕಾಯ್ ಅಚ್ಛೇ ದಿನ? हाँ, एक बेटे को भी नहीं, एक मर्द मने को भी नहीं, क्या सेफ्टी है?
ಹ್ಞೂ
कहाँ है अभी अच्छे दिन? अच्छे दिन भी तो नहीं आया अच्छे दिन।
ಹ್ಞೂ ಅಲ್ಲ ಈಗ
हाँ। नहीं अत्ते हम गाड़ी में बैठ को हाई बे कर जाने वाला हूँ नहीं। कहाँ इम्प्रूव है एरिया? कौन सा एरिया इम्प्रूव है बोलो? क्या हुबली में है इम्प्रूव है, धारवाड़ में है?
ಹ್ಞೂ
हाँ ರೀ.
ಮತ್ತೆ 20 ವರ್ಷದಿಂದ ಜೋಶಿ ಏನು ಮಾಡಿದ್ರು ಹಂಗಾದ್ರೆ ಹುಬ್ಬಳ್ಳಿ ಧಾರವಾಡ?
ಏನು ಇಂಪ್ರೂವ್ ಮಾಡೇ ಇಲ್ಲ ರೀ ಅವರು.
ಹ್ಞೂ
ಹಾಂ, ಇಂಪ್ರೂವ್ ಮಾಡಿದ್ರೆ ಇಷ್ಟ ಇದು ಈಗ ಬದಲಾವಣೆ ಗಾಳಿ ಬೀಸ್ತಿದ್ದಿಲ್ಲ ರೀ ಅಸುಂಡಿ ಅವ್ರದ್ದು. ಅವ್ರು ಇಂಪ್ರೂವ್ ಮಾಡಿಲ್ಲ ಅಂತೇಳಿ ಅವ್ರು ಅಸುಂಡಿ ಅವ್ರದ್ದು ಇನ್ನೊಂದು ಅಸುಂಡಿ ಅವ್ರದ್ದು ಗಾಳಿ ಬೀಸೈತ್ರಿ. ಈಗ ಕಾಂಗ್ರೆಸ್ ವಿನ್ ಆಕತ್ರಿ ಸಲ, ಜೋಶಿ ಅವ್ರು ಸೋಲ್ತಾರೆ.
ಜೋಶಿ ಅವ್ರು ಸೋಲ್ತಾರೆ.
ಸೋಲ್ತಾರೆ, 100% ಸೋಲ್ತಾರೆ.
ಆದರೆ ಜನ ಬದಲಾವಣೆ ಮಾಡಬೇಕು ಅಂತ ಡಿಸೈಡ್ ಮಾಡಿ.
ಬದಲಾವಣೆ ಬಯಸ್ಯಾರ. ಹುಬ್ಳಿ ಧಾರವಾಡ ಪೂರ್ ನಾವು ಅಡ್ಡಾಡಿದ್ದೇವೆ, ಎಲ್ಲ ಪೂರ್ ಬದಲಾವಣೆ ಐತ್ರಿ.
ಅಲ್ಲ, ನಾವು ಸಿಟಿಗೆ ಸ್ಮಾರ್ಟ್ ಸಿಟಿ ತಂದ್ವಿ, ಬೇರೆ ಬೇರೆ ಕಾಮಗಾರಿ ತಗೊಬಂದ್ವಿ ಮೋದಿ ಸರ್ಕಾರದ ಅವಧಿಯಲ್ಲಿ.
ಈಗ ನಿಮ್ಮ ಟಿವಿ ಒಳಗೆ ನೋಡ್ತೀವಲ್ರಿ, ನೀವೇ ಪಬ್ಲಿಕ್ ಮಾಡ್ತೀರಲ್ರಿ, ಅಲ್ಲಿ ತಗ್ಗೈತಿ ಇಲ್ಲಿ ತಗ್ಗೈತಿ, ಅಲ್ಲಿ ಲೈಟ್ ಇಲ್ಲ ಇಲ್ಲಿ ಲೈಟ್ ಇಲ್ಲ ಅಂಥೇಳಿ.
ಹ್ಞೂ
ಹಾಂ ರೀ, ನಿಮ್ಮ ಟಿವಿ ಒಳಗೆ ನೋಡ್ತೀವಿ ನಾವು, ಎಲ್ಲಿ ಇಂಪ್ರೂವ್ ಇಲ್ಲ ಏನಿಲ್ಲ ಅಂತೇಳಿ ನೀವೇ ತೋರಿಸ್ತೀರಲ್ಲ, ನಾವು ಹೇಳೋದು ಏನೈತೆ ಅದ್ರಾಗ?
ಈಗ ಮೋದಿ ಸರ್ಕಾರದಿಂದ 10 ವರ್ಷ ಏನು ಯೂಸ್ ಆಗಿಲ್ವಾ ಸರ್?
ಏನಾಗಿಲ್ಲ ಸರ್.
ಏನೂ ಆಗಿಲ್ಲ.
ಏನೂ ಆಗಿಲ್ಲ.
ಯಾಕೆ ಹಂಗೆ ಹೇಳ್ತಾ ಇದ್ರಿ?
ಏನು ಇಂಪ್ರೂವ್ ಮಾಡ್ಯಾರ ರೀ ಅವ್ರು?
ಹ್ಞೂ
ಹಾಂ ರೀ, ಈ ಕ್ಷೇತ್ರ ಇಂಪ್ರೂವ್ ಮಾಡ್ರಿ, ಏನು ದೇಶ ಇಂಪ್ರೂವ್ ಮಾಡ್ರಿ, ಏನು ಮಾಡ್ರಿ?
ಅಲ್ಲ, ಅಚ್ಛೇ ದಿನ ಅಂತ ಹೇಳಿದ್ರು.
ಅಚ್ಛೇ ದಿನ ಅಂತೇಳಿ ಚಂಪ್ ಕೊಡ್ತಾರೆ ರೀ ಅವ್ರು. ಕಾಯ್ ಅಚ್ಛೇ ದಿನ? हाँ, एक बेटे को भी नहीं, एक मर्द मने को भी नहीं, क्या सेफ्टी है?
ಹ್ಞೂ
कहाँ है अभी अच्छे दिन? अच्छे दिन भी तो नहीं आया अच्छे दिन।
ಹ್ಞೂ ಅಲ್ಲ ಈಗ
हाँ। नहीं अत्ते हम गाड़ी में बैठ को हाई बे कर जाने वाला हूँ नहीं। कहाँ इम्प्रूव है एरिया? कौन सा एरिया इम्प्रूव है बोलो? क्या हुबली में है इम्प्रूव है, धारवाड़ में है?
ಹ್ಞೂ
हाँ ರೀ.
ಮತ್ತೆ 20 ವರ್ಷದಿಂದ ಜೋಶಿ ಏನು ಮಾಡಿದ್ರು ಹಂಗಾದ್ರೆ ಹುಬ್ಬಳ್ಳಿ ಧಾರವಾಡ?
ಏನು ಇಂಪ್ರೂವ್ ಮಾಡೇ ಇಲ್ಲ ರೀ ಅವರು.
ಹ್ಞೂ
ಹಾಂ, ಇಂಪ್ರೂವ್ ಮಾಡಿದ್ರೆ ಇಷ್ಟ ಇದು ಈಗ ಬದಲಾವಣೆ ಗಾಳಿ ಬೀಸ್ತಿದ್ದಿಲ್ಲ ರೀ ಅಸುಂಡಿ ಅವ್ರದ್ದು. ಅವ್ರು ಇಂಪ್ರೂವ್ ಮಾಡಿಲ್ಲ ಅಂತೇಳಿ ಅವ್ರು ಅಸುಂಡಿ ಅವ್ರದ್ದು ಇನ್ನೊಂದು ಅಸುಂಡಿ ಅವ್ರದ್ದು ಗಾಳಿ ಬೀಸೈತ್ರಿ. ಈಗ ಕಾಂಗ್ರೆಸ್ ವಿನ್ ಆಕತ್ರಿ ಸಲ, ಜೋಶಿ ಅವ್ರು ಸೋಲ್ತಾರೆ.
ಜೋಶಿ ಅವ್ರು ಸೋಲ್ತಾರೆ.
ಸೋಲ್ತಾರೆ, 100% ಸೋಲ್ತಾರೆ.
ಆದರೆ ಜನ ಬದಲಾವಣೆ ಮಾಡಬೇಕು ಅಂತ ಡಿಸೈಡ್ ಮಾಡಿ.
ಬದಲಾವಣೆ ಬಯಸ್ಯಾರ. ಹುಬ್ಳಿ ಧಾರವಾಡ ಪೂರ್ ನಾವು ಅಡ್ಡಾಡಿದ್ದೇವೆ, ಎಲ್ಲ ಪೂರ್ ಬದಲಾವಣೆ ಐತ್ರಿ.
ಅಲ್ಲ, ನಾವು ಸಿಟಿಗೆ ಸ್ಮಾರ್ಟ್ ಸಿಟಿ ತಂದ್ವಿ, ಬೇರೆ ಬೇರೆ ಕಾಮಗಾರಿ ತಗೊಬಂದ್ವಿ ಮೋದಿ ಸರ್ಕಾರದ ಅವಧಿಯಲ್ಲಿ.
ಈಗ ನಿಮ್ಮ ಟಿವಿ ಒಳಗೆ ನೋಡ್ತೀವಲ್ರಿ, ನೀವೇ ಪಬ್ಲಿಕ್ ಮಾಡ್ತೀರಲ್ರಿ, ಅಲ್ಲಿ ತಗ್ಗೈತಿ ಇಲ್ಲಿ ತಗ್ಗೈತಿ, ಅಲ್ಲಿ ಲೈಟ್ ಇಲ್ಲ ಇಲ್ಲಿ ಲೈಟ್ ಇಲ್ಲ ಅಂಥೇಳಿ.
ಹ್ಞೂ.
ಹಾಂ ರೀ, ನಿಮ್ಮ ಟಿವಿ ಒಳಗೆ ನೋಡ್ತೀವಿ ನಾವು, ಎಲ್ಲಿ ಇಂಪ್ರೂವ್ ಇಲ್ಲ ಏನಿಲ್ಲ ಅಂತೇಳಿ ನೀವೇ ತೋರಿಸ್ತೀರಲ್ಲ, ನಾವು ಹೇಳೋದು ಏನೈತೆ ಅದ್ರಾಗ?